ಕಾವ್ಯ ಹೇಳಿದ್ಲ ನಿಂಗ್ ಬಂದು ಗಿಲ್ಲಿ ಲವ್ ಮಾಡ್ತಾ ಇದೀನಿ ಅಂತ?
ಕಾವ್ಯ
ಹೇಳಿದ್ಲ ಬಂದಿ ನಿಂಗೆ, ನಂಗೆ ಗಿಲ್ಲಿನ ಲವ್ ಮಾಡ್ತಾ ಇದೀನಿ ಅಂತ?
ಆ, ಮತ್ತೆ ಆ, ಕುಚ್ಚು ಕುಚ್ಚು ಆಟ ಆಡೋದು ಆಮೇ-
ಕುಚು ಕುಚು ಈಗ ನಾನು ಚುಚ್ಚು ಚುಚ್ಚು ಅಂತೀನಿ ಅಪ್ಪ. ಅನ್ಬಿಡು ನಮ್ಮಿಬ್ರು ಲವರ್ಸ್ ಅಂತ ಹೇಳಕ್ಕಾಗಲ್ಲ.
ಹಂಗಲ್ಲ ಕಣ, ಅವನು ಹಿಂಗ್ ಹೊಡೆದಾಗ ಅವಳು ಹಿಂಗ್ ಹೊಡೆಯೋದು ಅವೆಲ್ಲ ಮಜಾ.
ಹ್ಮ್ ಹ್ಮ್
ಅವ್ನ್ ಸಪೋರ್ಟ್ಗೆ ಯಾಕೆ ಹೋಯ್ತಾಳೆ?
ಈಗ ನೀನ್ ನಿಮ್ಮ ಅವ್ವನ್ ಅಂತೀಯ, ನಾನು ನಿಮ್ಮ ಅವ್ವನ್ ಅಂತೀನಿ.
ಅವ್ಳ ಸಪ್
ಅವೆಲ್ಲ ಸುಮ್ನೆ ಫ್ರೆಂಡ್ಶಿಪ್ ಅಲ್ಲಿ ಹೇಳ್ತಾ ಇರ್ತಾರೆ.
ಮೌನೆಲ್ಲ ಕಣ. ಈಗ ಕಾವ್ಯಂಗ್ ಯಾರೋ ಬೈತಾರೆ ಅನ್ಕೋ, ಏಯ್ ಅಕ್ಕ ತಂಗಿ ಕು- ಅಕ್ಕ ತಂಗಿ
ಏನಪ್ಪ ಅಕ್ಕ ತಂಗಿ ತರನೇ ಮಾಡಿರ್ತಾರೆ. ಅವಳು ಕರ್ದಿರಲ್ಲ ನಿನ್ನೆ ಬ್ರದರ್ ಲವರ್ಸ್ ಅಂತ.
ಏನಂತ? ಕಾವ್ಯ ಬರೆಯೋದು ಅಣ್ಣ ತಂಗಿ ಅಂತ, ಅದಕ್ಕೆ ಇಲ್ಲಿ ಬರ್ತಿದ್ರು ಲವರ್ಸ್ ಅಂತ.
ಹ್ಮ್ ಅವನ್ ಮನ್ಸಲ್ಲಿ ಏನೈತೆ ಯಾವ ನಿಂಗೆ ಗೊತ್ತು?
ಹಾ, ಲವರ್ಸ್ ಅಂದ್ರೆ
ಅವ್ನು ಹುಡುಗಿ ಮನ್ಸಲ್ಲಿ ಇರೋದ್ ಕಲಿಬೇಕು ಮಚ್ಚ.
ಹುಡುಗಿ ಮನ್ಸಲ್ಲಿ
ಗೊತ್ತಿಲ್ದಾನೆ ಹುಡುಗಿರ್ ಬಗ್ಗೆ ಕೆಟ್ಟ ಕೆಟ್ಟದಾಗೆಲ್ಲ ರೂಮ್ ಮಾಡಿಸ್ಬಾರ್ದು ಅಂತ ಹೇಳಿಲ್ವಾ?
ಹುಡುಗಿ ಮನ್ಸಲ್ಲಿ ಸಾವಿರ ಇರ್ತದೆ ಅವೆಲ್ಲ. ಏನಂತ ಏನಂತ?
ಹಾ, ನಾವು ಸುಮ್ನೆ ನಾವು ಹಿಂದೆಗಡೆ ಫಾಲೋ ಮಾಡೋ ಹುಡುಗಿ ಅವ್ರಿಗೆಲ್ಲ ಸುಮ್ನೆ ನಾವು ನಮ್ ಲವರ್ ನಮ್ ಲವರ್ ಅಂತ ಹೇಳ್ಕೊಂಡು ಓಡಾಡ್ಬಾರ್ದು ಅಂತ.
ಆ, ಹಂಗಾರೆ ಬಿಗ್ ಬಾಸ್ ಅಲ್ಲಿ ಚಂದನ್ ಗೌಡ ಮತ್ತೆ ನಿವೇದಿತಾ ಗೌಡ ಅಣ್ಣ ತಂಗಿ ಅಂತಿದ್ರಪ್ಪ, ಮದುವೆನ ಆಗ್ಬಿಟ್ರು.
ಯಾರು ಆಲಿ ಬಿಡು. ಅದ್ಕೆ ಈಗ ಮೂರ್ ಮೂರ್ ವರ್ಷಕ್ಕೆ ಆರೋಗಿತ್ತು.
ಹೋದೊಳಗೆ ಪರ್ಸನಲ್ ಮ್ಯಾಟರ್ ಪರ್ಸನಲ್ ಮ್ಯಾಟರ್ ಮಾತಾಡಬೇಡ ನೀವು.
ನೀನು ಪರ್ಸನಲ್ ಮ್ಯಾಟ್ರಿಗೆ ಹೋಯ್ತಾ ಇದೀಯ. ಅವ್ನಿಗೆ ಇಲ್ಲಿ ಏನೋ ಅವ್ನ್ ಲವರ್ಸ್ ಏನೋ ಮಾಡ್ಕೊತ ಬಿಡು.
ಹಾ, ಏನೋ ಅವ್ನು ಏನೋ ಮಾಡ್ತಾರೆ ಬಿಡು, ನಿನಗೆ ಸಪೋರ್ಟ್ ಮಾಡಕ್ ತಾಕತ್ತೈತೆ ಇಲ್ಲ ಅದೇಳಿ ನೀನು ಜಾಸ್ತಿ ಮಾತಾಡಬೇಡ ನೀನು.
ನನ್ ಮಗ್ನೆ ಹುಡುಗಿ ಒಪ್ಕೊಂಡಿಲ್ಲ ಅಂದ್ರೆ ಕರ್ಕೊಂಡೋಗಿ ಜೈಲಲ್ಲಿ ಖಾರ ಪುಡಿ ಹಾಕ್ಬಿಡ್ತಾರ ಆಮೇಲೆ ನಮ್ಗೆ.
ಮೆಚುರಿಟಿ ಆಗಿದೆ, ಮೇನ್ ಮೇಜರ್ ಆಗಿದೆ,
ಏನ್ ಮೆಚುರಿಟಿ ಆಗೈತೆ ಅವಳಿಗೆ, ಹುಡುಗಿಗೆ ಇಷ್ಟ ಇಲ್ವಲ್ಲ ಅಲ್ಲಿ ಹೆಂಗ್ತಾರ
ಇಷ್ಟ ಪಡುತ್ತೆ. ಆಮೇಲೆ ಬರ್ತಾ ಬರ್ತಾ ಇನ್ನ ಬಿಗ್ ಬಾಸ್ ಹನ್ನೆರಡು ಗೆದ್ದೆ ಬಿಟ್ನಪ್ಪ. ಆಗ ಮನಸ್ಸಲ್ಲಿ ಏನಾಗುತ್ತೆ, ಗೆಲ್ ಆ, ಬಿ- ಅವಾಗ ಬೇಕೇ ಬೇಕು ಅನ್ಸುತ್ತೆ.
ಯಾರು
ಅವಾಗ ಏನ್ ಮಾಡ್ತೀಯಾ?
ಆಗ ಒಂದು ನಿಜವಾದ ಪ್ರೀತಿ ಅಲ್ಲ ಅದು.
ಯಾಕೆ?
ಹಾ, ಅವ್ನ್ ದುಡ್ಡು ಬರ್ತದೆ ಆಗ ಅವ್ನ್ ನನ್ ಲವ್ ಮಾಡ್ತೀನಿ ಅನ್ನೋದ
ಈ ಪ್ರಪಂಚದಲ್ಲಿ ಎಲ್ಲ ಅದೇ ನಡೀತಾ ಇರೋದು.
ಏನ್ ಅದೇ ನಡೀತದೆ?
ಯಾರದ ದುಡ್ಡಿರುತ್ತೆ ಅವ್ರಿಗೆ ಮಾತ್ರ ಪ್ರೀತಿ ಸಿಗ್ತಾ ಇರೋದು.
ಐದ್ ಸಾವಿರ ಕೊಟ್ಬಿಟ್ಟು ಹೋಗ್ಬಿಡ ಗಿಲ್ಲಿ ಅತ್ತಾಗೆ, ಅವ್ರ ಹತ್ರ ಜೊತೆಗೆ ಅವ್ರ ಹತ್ರ ಹೋಗಿ ಬಂದ್ಬಿಡ.
ಐದ್ ಸಾವಿರ ಕೊಟ್ಬಿಟ್ಟು ಎಲ್ಲಿ ಹೋಗ್ಬಿಡ್ತಾರೆ? ಬೋಸಡಿಕೆ ಕನ್ನಡ ಏನೇನೋ ಮಾತಾಡ್ತೀರೋ.
ನೀನೇ ಮತ್ತೆ ನೀನೇ
ಏ ಸುಮೀರಪ್ಪ. ಬಿಗ್ ಬಾಸ್ ಮನೆಯಲ್ಲಿ ಒಂದೇ ಲವ್ ಸ್ಟೋರಿ ನಡೀತಿರೋದು. ಅದು ಯಾವುದು ಅಂದ್ರೆ ಅಂದ್ರೆ ಫೇಮಸ್ ಆಗಿರೋ ಲವ್ ಸ್ಟೋರಿ. ಇನ್ನೊಂದು ಲವ್ ಸ್ಟೋರಿ ನಡೀತಾ ಇದೆ. ಅವನ ಹೆಸರೇನು ಸೂರಜ್ ಮತ್ತೆ ರಿಷಿಕಾ. ಆದ್ರೂ ಅದ್ ಬಿಡಿ, ಅದು ಒಂಥರ ಅವೆಲ್ಲ ಲವ್ ಸ್ಟೋರಿ ಅಲ್ಲ, ಸುಮ್ಮನೆ ನಾಲ್ಕು ದಿನದ ಚಪಲ. ಬಟ್ ರಿಯಲ್ ಲವ್ ಸ್ಟೋರಿ ಬಂದ್ಬಿಟ್ಟು ನಮ್ ಗಿಲ್ಲಿದು, ಗಿಲ್ಲಿ ಮತ್ತೆ ಕಾವ್ಯಂದು. ಅವಳು ಬೇಡ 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 ಅಂದ್ರು ಇವನು ಓಡು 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 ಅಂತ ಅವ್ನ ಹಿಂದೆನೇ ಓಡ್ತಾನೆ. ಅವಳು ನಿನ್ನೆ ಎಪಿಸೋಡಲ್ಲಿ ಬೋರ್ಡ್ ಮೇಲೆ ಅಣ್ಣ ತಂಗಿ ಅಂತ ಬರ್ದ್ಬಿಟ್ಟು ಗಿಲ್ಲಿ ಮತ್ತೆ ಕಾವ್ಯ ಅಂತ ಬರ್ದಿದ್ಲು. ಅದು ನೋಡ್ಬಿಟ್ಟು ನಮ್ಗೆ ಇಲ್ಲಿ ಅದು ನರ್ಸಾಕ್ಬಿಟ್ಟು ಲವರ್ಸ್ ಅಂತ ಬರ್ದ್ಬಿಟ್ಟ. ಸೊ ಇವಳು ಬೇಡ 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 ಅಂದ್ರೆ ಅವನು ಬೇಕು ಬೇಕು ಅಂತ ಒಯ್ತಾನೇ ಇರ್ತಾನೆ. ಇವರಿಬ್ರು ಬಗ್ಗೆ ನಮ್ಮ ಶಿಷ್ಯ ನಮ್ಮ ಗೆಳೆಯರು ಒಂದು ಮಾತು ಹೇಳ್ತಾರೆ ಗಿಲ್ಲಿ ಬಗ್ಗೆ, ಕೇಳೋಣ ಬನ್ನಿ ಮಚ್ಚ. ಇವಾಗ ಗಿಲ್ಲಿ ಮತ್ತೆ ಹೆಸರು ಕಾವ್ಯ ತಡಿ ಕದಾಕ್ತಿದ್ದಾರೆ. ಕಾವ್ಯ ಲವ್ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಏನು ಹೇಳಿ ಹೇಳಿ.
ಏನ್ ಹೇಳ್ಬೇಕಣ್ಣ?
ಏನು ಕಾ- ಗಿಲ್ಲಿ ಮತ್ತೆ ಕಾವ್ಯ ಬಿಗ್ ಬಾಸ್ ನೋಡ್ತಾ ಇದೆಯಲ್ಲ
ಇಪ್ಪತ್ತು ರೂಪಾಯಿ ಕೊಟ್ಟಲ್ಲ ಅದ್ ಕೇಳ್ಬೇಕಾ?
ನೀ ತೋಲ್ ಇಪ್ಪತ್ತು ರೂಪಾಯಿ ಎಲ್ಲ ಬೇಕಲ್ಲ.
ಇಪ್ಪತ್ತು ರೂಪಾಯಿ ಒಂದೇ ಹೇಳದ್ ನಾನು, ನೂರು ರೂಪಾಯಿ ಕೂಡ ಹೇಳ್ತೀನಿ.
ಹಾ, ನಂಗೆ ತಾಯಿ ತಿನ್ಬೇಡ ನೀನ್. ಅವಾಗ ಏನೋ ಹೇಳ್ದಲ್ಲ, ಡೈಲಾಗ್ ಹೇಳದೆ.
ಇಪ್ಪತ್ತು ರೂಪಾಯಿ ಕೊಟ್ಟಲ್ಲ ಅಣ್ಣ, ಅದಕ್ಕೆ ಹೇಳ್ದೆ ಅವಾಗ.
ಹಾ,
ಈಗ ನೂರು ರೂಪಾಯಿ ಕೂಡ ಹೇಳ್ತೀನಿ.
ನಾನು ಅವಾಗ ವಿಡಿಯೋನೇ ಮಾಡಿಲ್ಲ.
ಇಪ್ಪ ನೋಡಿ ಫ್ರೆಂಡ್ಸ್, ಇಪ್ಪತ್ತು ರೂಪಾಯಿ ಕೊಡ್ತೀನಿ, ವಿಡಿಯೋ ಮಾಡ್ತೀನಿ ಅನ್ಬಿಟ್ಟು ಇಪ್ಪತ್ತು ರೂಪಾಯಿ ಕೊಟ್ಟ.
ಹಾ.
ಅವಾಗ್ಲೇ ಹೇಳ್ದೆ ವಿಡಿಯೋ ಮಾಡ್ಕೊಂಡಿಲ್ಲ. ಈಗ ನೂರು ರೂಪಾಯಿ ಕೊಟ್ರೆ ಹೇಳ್ತೀನಿ.
ಏಯ್ ಏಯ್ ಏಯ್, ನೀ ಹೇಳಲೇ ಅದೇನ ಏಯ್ ಅದೇನ ಕಾಮಿಡಿ ಕಿಲಾಡಿಗಳು ಅದು.
ಏಯ್ ಅದೇನೋ ಗೊತ್ತಿಲ್ಲ, ಸುಮ್ಮನಿಲ್ಲ, ಅದೇನೋ ಹೇಳ್ಬಿಟ್ಟೆ ಅವಾಗ್ಲೇ.
ಯಾವ ಹೆಣ್ಮಗು ಬಾಳ ಐತೈತೆ? ಯಾವ ಹೆಣ್ಮಗು ಬಾಳ ಆಗ್ತೈತೆ ಹೇಳಿ?
ಕಾವ್ಯ ಹೇಳಿದ್ಲ ನಿಂಗೆ ಬಂದು ಗಿಲ್ಲಿ ಲವ್ ಮಾಡ್ತಾ ಇದೀನಿ ಅಂತ?
ಕಾವ್ಯ.
ಹೇಳಿದ್ಲ ಬಂದಿ ನಿಂಗೆ ನಂಗೆ ಗಿಲ್ಲಿನ ಲವ್ ಮಾಡ್ತಾ ಇದೀನಿ ಅಂತ?
ಆ, ಮತ್ತೆ ಆ, ಕುಚ್ಚು ಕುಚ್ಚು ಆಟ ಆಡೋದು ಆಮ-
ಚುಚ್ಚು ಕುಚ್ಚು ನಿಂಗ್ ನಾನು ಚುಚ್ಚು ಚುಚ್ಚು ಅಂತೀನಿ ಅಪ್ಪ ಅನ್ಬಿಟ್ಟು ನಾವಿಬ್ರು ಲವರ್ಸ್ ಅಂತ ಹೇಳಕ್ಕಾಯ್ತಾನ?
ಹಂಗಲ್ಲ ಕಣೋ, ಅವನು ಹಿಂಗ್ ಹೊಡೆದಾಗ ಅವಳು ಹಿಂಗ್ ಹೊಡೆಯೋದು ಅವೆಲ್ಲ.
ಹ್ಮ್ ಹ್ಮ್
ಮತ್ತೆ ಅವ್ನ ಸಪೋರ್ಟ್ಗೆ ಯಾಕೆ ಹೋಯ್ತಾಳೆ?
ಈಗ ನೀನ್ ನಿಮ್ಮ ಅವ್ವನ್ ಅಂತೀಯ, ನಾನು ನಿಮ್ಮ ಅವ್ವನ್ ಅಂತೀನಿ.
ಅವ್ರ ಸಪ್
ಅವೆಲ್ಲ ಸುಮ್ನೆ ಫ್ರೆಂಡ್ಶಿಪ್ ಅಲ್ಲಿ ಹೇಳ್ತಾ ಇರ್ತಾರೆ.
ಮೌನಲ್ಲ ಕಣೋ. ಈಗ ಕಾವ್ಯಂಗ್ ಯಾರೋ ಬೈತಾರೆ ಅನ್ಕೋ.
ಏನಪ್ಪ ಅಕ್ಕ ತಂಗಿ ತರನೇ ಮಾಡಿ
ಏಯ್, ಅಕ್ಕ ತಂಗಿ ಕು- ಅಕ್ಕ ತಂಗಿ ಏನಂತ?
ಅವ್ರು ಕರ್ದಿಲ್ವಾ ನಿನ್ನೆ ಬ್ರದರ್ ಲವರ್ಸ್ ಅಂತ?
ಕಾವ್ಯ ಬರೆಯೋದು ಅಣ್ಣ ತಂಗಿ ಅಂತ, ಅದಕ್ಕೆ ಇಲ್ಲಿ ಬರ್ತಿದ್ರು ಲವರ್ಸ್ ಅಂತ.
ಹ್ಮ್ ಅವನ್ ಮನ್ಸಲ್ಲಿ ಏನಾಯ್ತು ಯಾವ ನಿಂಗೆ ಗೊತ್ತು?
ಹಾ, ಲವರ್ಸ್ ಅಂದ್ರೆ
ಅವ್ನು ಹುಡುಗಿ ಮನ್ಸಲ್ಲಿ ಇರೋದ್ ಕಲಿಬೇಕು ಮಚ್ಚ.
ಹುಡುಗಿ ಮನ್ಸಲ್ಲಿ
ಗೊತ್ತಿಲ್ಲ ನಿಂಗೆ ಹುಡುಗಿರ್ ಬಗ್ಗೆ ಕೆಟ್ಟ ಕೆಟ್ಟದಾಗೆಲ್ಲ ರೂಮ್ ಮಾಡಿಸ್ಬಾರ್ದು ಅವತ್ತು ಹೇಳಿಲ್ವಾ?
ಹುಡುಗಿ ಮನ್ಸಲ್ಲಿ ಸಾವಿರ ಇರ್ತದೆ ಅವೆಲ್ಲ. ಏನಂತ?
ಹಾ, ನಾವು ಸುಮ್ನೆ ನಾವು ಹಿಂದೆಗಡೆ ಫಾಲೋ ಮಾಡೋ ಹುಡುಗಿ ಅವ್ರಿಗೆಲ್ಲ ಸುಮ್ನೆ ನಾವು ನಮ್ ಲವರ್ ನಮ್ ಲವರ್ ಅಂತ ಹೇಳ್ಕೊಂಡು ಓಡಾಡ್ಬಾರ್ದು ಅಂತ.
ಏನಂತ? ಆ, ಹಂಗಾರೆ ಬಿಗ್ ಬಾಸ್ ಅಲ್ಲಿ ಚಂದನ್ ಗೌಡ ಮತ್ತೆ ನಿವೇದಿತಾ ಗೌಡ ಅಣ್ಣ ತಂಗಿ ಅಂತಿದ್ರಪ್ಪ, ಮದುವೆನ ಆಗ್ಬಿಟ್ರು.
ಯಾರು ಆಲಿ ಬಿಡು. ಅದಕ್ಕೆ ಈಗ ಮೂರ್ ಮೂರ್ ವರ್ಷಕ್ಕೆ ಆರೋಗಿತ್ತು.
ಹೋದೊಳಗೆ ಪರ್ಸನಲ್ ಮ್ಯಾಟರ್ ಪರ್ಸನಲ್ ಮ್ಯಾಟರ್ ಮಾತಾಡಬೇಡ ನೀವು.
ನೀನು ಪರ್ಸನಲ್ ಮ್ಯಾಟ್ರಿಗೆ ಹೋಯ್ತಾ ಇದೀಯ. ಅವ್ನಿಗೆ ಇಲ್ಲಿ ಏನೋ ಅವ್ನ್ ಲವರ್ಸ್ ಏನೋ ಮಾಡ್ಕೊತಾನೆ ಬಿಡು.
ಹಾ, ಏನೋ ಅವ್ನು ಏನೋ ಮಾಡ್ತಾನೆ ಬಿಡು. ನಿನಗೆ ಸಪೋರ್ಟ್ ಮಾಡಕ್ ತಾಕತ್ ಐತಿ ಇಲ್ಲ ಅದೇಳಿ ನೀನು. ಜಾಸ್ತಿ ಮಾತಾಡಬೇಡ ನೀನು.
ನನ್ ಮಗ್ನೆ ಹುಡುಗಿ ಒಪ್ಕೊಂಡಿಲ್ಲ ಅಂದ್ರೆ ಕರ್ಕೊಂಡೋಗಿ ಜೈಲಲ್ಲಿ ಖಾರ ಪುಡಿ ಹಾಕ್ಬಿಡ್ತಾರ ಆಮೇಲೆ ನಮ್ಗೆ.
ಮೆಚುರಿಟಿ ಆಗಿದೆ, ಮೇನ್ ಮೇಜರ್ ಆಗಿದೆ.
ಏನ್ ಮೆಚುರಿಟಿ ಆಗೈತೆ ಅವಳಿಗೆ? ಹುಡುಗಿಗೆ ಇಷ್ಟ ಇಲ್ವಲ್ಲ ಅಲ್ಲಿ ತೆಂಗ್ತಾರ.
ಇಷ್ಟ ಪಡುತ್ತೆ. ಆಮೇಲೆ ಬರ್ತಾ ಬರ್ತಾ ಇನ್ನ ಬಿಗ್ ಬಾಸ್ ಹನ್ನೆರಡು ಗೆದ್ದೆ ಬಿಟ್ನಪ್ಪ. ಆಗ ಮನಸ್ಸಲ್ಲಿ ಏನಾಗುತ್ತೆ?
ಯಾರು?
ಗೆಲ್ ಆ, ಬಿ- ಅವಾಗ ಬೇಕೇ ಬೇಕು ಅನ್ಸುತ್ತೆ. ಅವಾಗ ಏನ್ ಮಾಡ್ತೀಯಾ?
ಆಗ ಒಂದು ನಿಜವಾದ ಪ್ರೀತಿ ಅಲ್ಲ ಅದು.
ಯಾಕೆ?
ಹಾ, ಅವ್ನ್ ದುಡ್ಡು ಬರ್ತದೆ ಆಗ ಅವ್ನ್ ನಾನ್ ಲವ್ ಮಾಡ್ತೀನಿ ಅನ್ನೋದ.
ಈ ಪ್ರಪಂಚದಲ್ಲಿ ಎಲ್ಲ ಅದೇ ನಡೀತಾ ಇರೋದು.
ಏನ್ ಅದೇ ನಡೀತದೆ?
ಯಾರದ ದುಡ್ಡಿರುತ್ತೆ ಅವ್ರಿಗೆ ಮಾತ್ರ ಪ್ರೀತಿ ಸಿಗ್ತಾ ಇರೋದು.
ಐದ್ ಸಾವಿರ ಕೊಟ್ಬಿಟ್ಟು ಹೋಗ್ಬಿಡ ಗಿಲ್ಲಿ ಅತ್ತಾಗೆ, ಅವ್ರ ಹತ್ರ ಜೊತೆಗೆ ಅವ್ರ ಹತ್ರ ಹೋಗಿ ಬಂದ್ಬಿಡ.
ಐದ್ ಸಾವಿರ ಕೊಟ್ಬಿಟ್ಟು ಎಲ್ಲಿ ಹೋಗ್ಬಿಡ್ತಾನೆ? ಬೋಸಡಿಕೆ ಕನ್ನಡ ಏನೇನೋ ಮಾತಾಡ್ತೀರೋ.
ನೀನೇ ಮತ್ತೆ ನೀನೇ ದುಡ್ಡುಗೋಸ್ಕರ ಇರೋದು.
ಏ ಸುಮೀರಪ್ಪ.